ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮ್ಮ ಬಹಳ ದಿನದ ಒಂದು ಬೇಡಿಕೆ, ಅದನ್ನೇ ಇವತ್ತು ಪೂರೈಸೋಣ ಅಂತ. ಸಮಾರಂಭಗಳಲ್ಲಿ, ಮದುವೆಗಳಲ್ಲಿ ಮಾಡುವಂಥ ಪಲ್ಯ ತೋರಿಸಿ ಅಂತ ಹೇಳಿದ್ರಿ. ಅಂದರೆ ಪಲ್ಯ ಅಂದರೆ ಎಣ್ಗಾಯಿ ಅಂತ. ಸೊ ಆ ಎಣ್ಗಾಯಿ ಹೇಗೆ ಮದುವೆ ಮನೆಗಳಲ್ಲಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ಇವತ್ತು. ಈಗ ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಕಾಯ್ತಾ ಇದೆ. ಇದಕ್ಕೆ ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ನಾನು. ಎಣ್ಣೆ ಕಾದಿದೆ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಸಾಸಿವೆ,
ಮಿನಿ ದೀಪಾವಳಿ ಆಗಬೇಕು.
ಮತ್ತು ಮೂರು ಸ್ಪೂನಷ್ಟು ಕಡಲೆಬೇಳೆ, ಎಲ್ಲ ಸಣ್ಣ ಉರಿನಲ್ಲೇ ಹುರ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವು, ಒಂದು ಚಿಟಿಕೆ ಅರಿಶಿಣ, ಮತ್ತು ಒಂದೂವರೆ ಟೀ ಸ್ಪೂನಷ್ಟು ಇಂಗು. ಇಷ್ಟು ಹಾಕೊಂಡು ಇದನ್ನೆಲ್ಲ ಹುರ್ಕೊಂಡ್ಬಿಡ್ತಾ ಇದ್ದೀನಿ. ಹುರ್ಕೊಂಡ್ಬಿಟ್ಟು ಮೊದಲು ಗಟ್ಟಿ ತರಕಾರಿ ಹಾಕೊಳ್ಳೋಣ. ನಾನು ನಾಲ್ಕು ತರಕಾರಿ ಹಾಕೊಂಡು ಮಾಡ್ತಾ ಇದ್ದೀನಿ. ಇದು ಆಲೂಗೆಡ್ಡೆ, ದಪ್ಪ ದಪ್ಪಾಗಿರೋದು ಮೂರು ಆಲೂಗೆಡ್ಡೆ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕೊಂಡಿದ್ದೆ. ಈಗ ನೀರನ್ನೆಲ್ಲ ತೆಗೆದ್ಬಿಟ್ಟು ಬಾಣಲೆಗೆ ಹಾಕೋತಾ ಇದ್ದೀನಿ. ಇದನ್ನ ಸ್ವಲ್ಪ ಬಾಡಿಸ್ಬಿಟ್ಟು ಒಂದು ಎರಡು ನಿಮಿಷ ವೇಟ್ ಮಾಡಿ ಆಮೇಲೆ ಬಾಕಿ ತರಕಾರಿ ಹಾಕೋಣ. ಇದು ಬಾಡಿಸ್ಬಿಟ್ಟು ಇವಾಗ ನಾನು ಇದನ್ನ ಎರಡು ನಿಮಿಷದ ಮೇಲಾಗಿದೆ. ಇವಾಗ ಅದನ್ನ ತೆಗೆದ್ಬಿಟ್ಟು ಬಾಕಿ ತರಕಾರಿ ಹಾಕೊಳ್ಳೋಣ. ನೆಕ್ಸ್ಟು ನಾನು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಈ ತರಕಾರಿಯೊಳಗೆ ಏನು ನೀರಿದೆಯೋ ಆ ನೀರೊಳಗೆ ಪೂರ್ತಿ ಬೇಯುತ್ತೆ. ಮತ್ತು ಎಲ್ಲ ಹಾಕ್ತಾ ಸಮಯದಲ್ಲಿ ನಾವು ಹುಣಸೆ ಹಣ್ಣು ನೀರು ಬೇರೆ ಹಾಕೋದ್ರಿಂದ ನೀರಿನ ಅಗತ್ಯ ಇಲ್ಲ. ನೋಡಿ, ಬಣ್ಣ ಸ್ವಲ್ಪ ಬದ್ ಬಲ್ ಬದಲಾಗಿದೆ, ಅಂದರೆ ಬೇಯ್ತಾ ಇದೆ ಅಂತ ಅರ್ಥ. ಈಗ ಕಡೆದಾಗಿ ಬದನೆಕಾಯಿ ಬದನೆಕಾಯಿ ಒಂದು ಅರ್ಧ ಕೆ ಜಿ, ಮೂರು ಕ್ಯಾರೆಟು ಮತ್ತು ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಇವಾಗ ಈ ಬಾಣಲೆ ಬರ್ತಿ ಕಾಣಿಸ್ತಾ ಇದೆ ನಿಮಗೆ. ಈ ಬದನೆಕಾಯಿ ಬೆಂದಮೇಲೆ ಎಲ್ಲ ಮತ್ತೆ ಕೆಳಗೊಟ್ಟೋಗುತ್ತೆ.
ಶ್ರಿಂಕ್ ಆಗಿಬಿಡುತ್ತೆ ಫುಲ್ಲು.
ಎಸ್, ಈಗ ಮತ್ತೆ ಎಲ್ಲದಕ್ಕೂ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕಾಗತ್ತೆ ಅಷ್ಟೆ. ಸುಲಭವಾಗಿ ಮಾಡ್ಕೋಬೋದು. ಈ ಕಡೆ ಪಲ್ಯಕ್ಕೆ ಹಾಕ್ಬಿಟ್ಟು ಬಾಕಿ ನಿಮ್ಮ ತಿಂಡಿ ಕೆಲಸಗಳಾಗಲಿ, ಬಾಕಿ ಏನಾದರೂ ಕೆಲಸಗಳಿತ್ತಂದರೆ ಅದನ್ನು ಮಾಡ್ಕೋಬೋದು. ಮಧ್ಯ ಮಧ್ಯದಲ್ಲಿ ಬಂದು ಇಲ್ಲಿ ಸ್ವಲ್ಪ ಕೈ ಆಡಿಸ್ಕೊಂಡಿದ್ರೆ ಸಾಕು, ಸುಲಭವಾಗಿ ಮಾಡ್ಕೋಬೋದು. ಎಲ್ಲ ತರಕಾರಿಗಳು ಸೇರಿರೋದ್ರಿಂದ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಇದನ್ನು ಅನ್ನ ಜೊತೆಗೆ ಮತ್ತು ಅನ್ನ ಸಾರು, ಅನ್ನ ಹುಳಿ ಮಾಡಿದ್ರೆ ಸೈಡಿಗೆ ನೆಂಚ್ಕೊಳ್ಳೋಕ್ಕೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಡೋಣ. ಮತ್ತೆ ಚೆನ್ನಾಗಿ ಬೆಂದಿರ್ಬೋದು. ನಾಲ್ಕರಿಂದ ಐದು ನಿಮಿಷ ಆಗಿದೆ. ವಾವ್, ನೋಡಿ ಬದನೆಕಾಯಿ ಬಣ್ಣ ಎಷ್ಟು ಬದಲಾಗಿದೆ. ಓಕೆ, ಮತ್ತು ಆಲೂಗೆಡ್ಡೆ ಒಂಚೂರು ಹಿಂಗೆ ಪೀಸ್ ಮಾಡಿ ನೋಡೋಣ. ಆಲೂಗೆಡ್ಡೆ ಪೀಸ್ ಆಗ್ತಾಯಿದೆ, ಕ್ಯಾರೆಟು ಪೀಸ್ ಆಗ್ತಾಯಿದೆ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ನಾವು ಒಂಚೂರು ನೀರು ಹಾಕಿಲ್ಲ. ಕಾಣಿಸ್ತಾ ಇದೆಯಾ ನಿಮಗೆ ನೀರು ಇದ್ರೊಳಗೆ? ಬದನೆಕಾಯಿ ಬೇರೆ ಹಾಕಿದ್ನಲ್ಲ, ಅದರದ್ದೆಲ್ಲ ಪೂರ್ತಿ ನೀರು ಬಿಟ್ ಬಿಟ್ಟಿದೆ. ಸೊ ಹಾಗಾಗಿ ವೀಕ್ಷಕರೇ, ನೀರು ಹಾಕೋಬೇಡಿ, ಹಾಗೆ ಮೆತ್ತಗಾಗತ್ತೆ. ಇವಾಗ ಇದು ಪೂರ್ತಿ ಬೆಂದಿದೆಯಲ್ಲ, ಈ ಸಮಯದಲ್ಲಿ ನಾನು ಹುಣಸೆ ಹಣ್ಣು ರಸ, ಒಂದು ದಪ್ಪ ನಿಂಬೆಹಣ್ಣು ಅಂತ ಇಟ್ಕೊಳ್ಳಿ, ಅಥವಾ ಎರಡು ನಿಂಬೆಹಣ್ಣು, ಎರಡು ನಿಂಬೆಹಣ್ಣು ಸೈಜ್ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಕಿವುಚಿ ರಸ ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಈಗ ಹುಣಸೆ ಹಣ್ಣು ನೀರು ಹಾಕ್ಬಿಡೋಣ. ಯಾಕಂದರೆ ಈ ಪಲ್ಯ ಒಂದು ಸ್ವಲ್ಪ ಟ್ಯಾಂಗಿ ಆಗಿರಬೇಕು, ಉಪ್ಪು ಹುಳಿ ಖಾರ ಎಲ್ಲನೂ ಸೇರಿರಬೇಕು. ಹಾಗಾಗಿ ಈಗ ಹುಣಸೆ ಹಣ್ಣು ನೀರು ಹಾಕ್ಕೊಂಡಿದ್ದೀನಿ. ಹುಳಿ ಆಯಿತು. ಇನ್ನು ಸಿಹಿಗೆ ಇದಕ್ಕೆ ಬೆಲ್ಲ ಬೇಕೇ ಬೇಕು. ನೀವು ಹಾಕ್ಕೊಳ್ದೇ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಬೆಲ್ಲನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಒಂದು ಚೂರು ಚೂರು ಹಾಕ್ಬಿಡೋಣ. ಈ ಹೀಟಿಗೆ ಎಲ್ಲ ಚೆನ್ನಾಗಿ ಕರ್ಗೋಗುತ್ತೆ. ಮಿಕ್ಸ್ ಮಾಡಿಬಿಡಿ. ಮತ್ತು ಒಂದು ಸ್ವಲ್ಪ ಉಪ್ಪು. ಬೆಲ್ಲ ಅಂಟ್ಕೊಂಡಿತ್ತು ಸ್ಪೂನಲ್ಲಿ, ಉಪ್ಪು ಹಾಕೋ ಗೊತ್ತಾಗಲ್ಲ ಅಂತ ತೆಗಿತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಒಂದು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ ಅಷ್ಟೇ. ಬೇಕಾದರೆ ಆಮೇಲೆ ಹಾಕೊಳ್ಳೋಣ. ನೋಡಿ ಈಗ ನೀರೆಲ್ಲ ಮೇಲಕ್ಕೆ ಬರ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಹುಣಸೆ ಹಣ್ಣಿನ ನೀರು.
ಓಕೆ, ಈಗ ಮತ್ತೆ ನಾವು ಇದನ್ನು ಮುಚ್ಚಿಡಬೇಕಾಗುತ್ತೆ. ಆ ಹುಣಸೆ ಹಣ್ಣು ನೀರೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಇವಾಪ್ರೇಟ್ ಆಗಿ ಹೋಗಬೇಕು, ಅಂದರೆ ನೀರು ಇರಲೇಬಾರ್ದು, ಗಟ್ಟಿ ಆಗಬೇಕು. ಆವಾಗ ಅದಕ್ಕೆ ಪುಡಿ ಹಾಕೋ ಹಾಕ್ತಾ ಇದ್ದೀನಿ. ಆ ಪುಡಿನ ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, ನನ್ನ ಚಾನೆಲ್ ಒಳಗೆ ತೋರಿಸಿದ್ದೀನಿ ನಾನು, ಪಲ್ಯದ ಪುಡಿ ಅಂತ, vangibath ಪುಡಿ ಅಂತ. ಅದರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಕ್ಲೀನಾಗಿ ಹಾಕ್ತೀವಿ. ಸೊ ಆ ಪುಡಿನೇ ನೀವು ಮಾಡ್ಕೊಳ್ಳಿ. ಮತ್ತೆ ಪುಡಿ ಮಾಡೋದು ತೋರಿಸಲಿಲ್ಲ, ಯಾಕಂದರೆ ನೀವೇ ರಿಪಿಟೇಷನ್ ಆಗುತ್ತೆ ಅಂತೀರ ಅಂತ ಹೇಳಿ ಆ ಲಿಂಕ್ ಹಾಕ್ತೀವಿ. ಆ ಲಿಂಕ್ ಹಾಕ್ಕೊಂಡು ಅದನ್ನು ನೋಡಿಕೊಂಡು ನೀವು ಪುಡಿ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಅವತ್ತು ಮಾಡಬೇಕಾದ್ರೆ. ನೋಡಿ, ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪುಡಿನೇ ಅದು ಎಷ್ಟಾಗುತ್ತೆ, ಶ್ರಿಂಕ್ ಆಗುತ್ತಾ ಏನಾಗುತ್ತೆ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣಂತೆ. ವೀಕ್ಷಕರೇ, ಇದು ಆಗ್ತಾ ಬಂದಿದೆ. ಎಲ್ಲೋ ಒಂದು ಚೂರು ಚೂರು ನೀರಿದೆ, ಆ ಹುಣಸೆ ಹಣ್ಣಿನ ನೀರು. ಇವಾಗ ನಾವು ಈ ಪುಡಿ ಹಾಕೊಂಡ್ಬಿಡೋಣ. ನಾನು ಇದಕ್ಕೆ ಅಂದ್ಕೊಳ್ಳೋ ಪ್ರಕಾರ ಐದರಿಂದ ಆರು ಸ್ಪೂನ್ ಪುಡಿ ಬೇಕಾಗತ್ತೆ. ಈಗ ಫಸ್ಟ್ ಒಂದು ಐದು ಸ್ಪೂನ್ ಹಾಕೋತೀನಿ, ಬೇಕಾಯ್ತಂದರೆ ಮತ್ತು ಆಮೇಲೆ ಇನ್ನೊಂದು ಸ್ಪೂನ್ ಹಾಕೋತೀನಿ. ಈ ಪುಡಿದು ಡಿಸ್ಕ್ರಿಪ್ಷನ್ನು ಲಿಂಕಲ್ಲಿ ಶೇರ್ ಮಾಡಿರ್ತೀವಿ, ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಐದು ಸ್ಪೂನ್ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ಪುಡಿನ ನೀವು ಮಾಡಿ ಸ್ಟೋರ್ ಮಾಡಿಟ್ಕೋಬೋದು, ಯಾವಾಗ ಬೇಕೋ ಅವಾಗ ಉಪಯೋಗಿಸ್ತಾ ಇರ್ಬೋದು. ಈಗ ಇಷ್ಟು ಹಾಕಿದ್ದೀನಿ, ಇನ್ನು ಸ್ವಲ್ಪ ಗಟ್ಟಿ ಆಗಲಿ, ಆಮೇಲೆ ಬೇಕಾಯ್ತಂದರೆ ಇನ್ನೊಂದು ಸ್ವಲ್ಪ ಪುಡಿ ಹಾಕೋತೀನಿ. ಇದಕ್ಕೆ ಆಮೇಲೆ ಸ್ವಲ್ಪ ಕೊಬ್ಬರಿ, ಇದಕ್ಕೆ ಪುಡಿ ಮಾಡಬೇಕಾದ್ರೆ ಕೊಬ್ಬರಿ ಹಾಕಿದ್ದೀನಿ, ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಇನ್ನೊಂದು ಸ್ವಲ್ಪ ಕೊಬ್ಬರಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಡೋಣ. ಹಾಕ್ಬಿಟ್ಟು ಬಾಡಿಸ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ರೆ ಆಮೇಲೆ ಗಟ್ಟಿ ಆಗತ್ತೆ. ನೋಡಿ, ಈಗಾಗಲೇ ಗಟ್ಟಿ ಆಗ್ತಾ ಇದೆ, ಪುಡಿ ಹಾಕಿರೋದ್ರಿಂದ ಈಗಾಗಲೇ ಗಟ್ಟಿ ಆಗ್ತಾ ಇದೆ. ವೀಕ್ಷಕರೇ ನೋಡಿ ಆಗಿದೆ. ಬಟ್ ನನಗೆ ಯಾಕೋ ಇನ್ನೊಂದು ಸ್ಪೂನ್ ಪುಡಿ ಹಾಕೊಳ್ಳೋಣ ಅನಿಸ್ತಾ ಇದೆ. ಸೊ ಐದು ಹಾಕಿದ್ದೆ, ಇನ್ನೊಂದು ಸ್ಪೂನ್ ಹಾಕೊಂಡ್ಬಿಡ್ತೀನಿ. ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಬಾಡಿಸ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ತೀನಿ. ಹೆಸರು ಹೇಳಿ ಕೇಳಿ ಎಣ್ಣೆಗಾಯಿ ಅಲ್ವಾ, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಇದೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಕಡೆದಾಗ ಒಂಚೂರು ಎಣ್ಣೆ ಹಾಕಿದ್ರೆ. ಹಾಕಿ ಒಂದೆರಡು ನಿಮಿಷ ಮತ್ತೆ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಸ್ವಲ್ಪ ಆರಿದ್ಮೇಲೆ ಇನ್ನೊಂದು ಸ್ವಲ್ಪ ನಿಮಗೆ ಉದುದ್ರಾಗತ್ತೆ. ಸೊ ನಮ್ಮ ಸ್ವಾದ ಸರೋವರ ಚಾನೆಲ್ನ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ನೋಡಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು ಇತರರಿಗೆ ಎಲ್ರಿಗೂ ತಿಳಿಸಿ ಇದನ್ನು. ನೀವು ಶೇರ್ ಮಾಡಿದಷ್ಟು ನನಗೆ ನಿಮ್ಮ ಪ್ರೋತ್ಸಾಹ ಸಿಕ್ತಂಗಾಗತ್ತೆ. ಸೊ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಇಷ್ಟು ಹೇಳಿ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ this is ಸಮಾರಂಭಗಳಲ್ಲಿ, ಮದುವೆ ಮನೆಗಳಲ್ಲಿ ಮಾಡುವಂಥ ಪಲ್ಯ ಅಥವಾ ಎಣ್ಗಾಯಿ. ಸೊ ಮುಂದಿನ ವಿಡಿಯೋಲಿ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.